ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯ ನಗರದ ಮೈಶುಗರ್ ಸಕ್ಕರೆ ಕಾರ್ಖಾನೆ ಮೈದಾನದಲ್ಲಿ ಕ್ರೆಸೆಂಟ್ ಮಾಂಟೆಸರಿ ನರ್ಸರಿ ಮತ್ತು ಪ್ರಾಥಮಿಕ ಶಾಲೆ ಮಂಡ್ಯ ಹಾಗೂ ಜಾಸ್ಮಿನ್ ಕಿಡ್ಸ್ ಕೇರ್ ವತಿಯಿಂದ ಶಾಲಾ ಮಕ್ಕಳಿಗೆ ಗ್ರಾಮೀಣ ಆಟೋಟಗಳನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕ್ರೆಸೆಂಟ್ ಆಂಗ್ಲ ಮಾಧ್ಯಮ ಶಾಲೆ ಪ್ರಾಂಶುಪಾಲರಾದ ಸಪ್ನಾ ಬೆಂಜಿರವರು ವಹಿಸಿದ್ದರು.
ಮರ್ತೇ ಹೋಗಿದ್ದಾರೆ ಮಕ್ಕಳು ಹೇಳಬೇಕು ಅಂತ ಹೇಳಿದ್ರೆ ಅವರಿಗೆ ಪರಿಚಯ ಮಾಡಿ ಆ ಆಟಗಳಲ್ಲಿ ಭಾಗವಹಿಸುವಂತೆ ಮಾಡಿ ಅವರ ದೈಹಿಕ ಸಾಮರ್ಥ್ಯ ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಈ ಥರ ಗ್ರಾಮೀಣ ಆಟಗಳನ್ನ ಆಡೋದ್ರಿಂದ ಅವ್ರಿಗೆ ಸಾಮರ್ಥ್ಯನೂ ಜಾಸ್ತಿ ಆಗುತ್ತೆ ಮತ್ತು ದೈಹಿಕ ಸಾಮರ್ಥ್ಯನೂ ಹೆಚ್ಚಾಗುತ್ತೆ ಮತ್ತು ಮಕ್ಕಳಿಗೆ ಮೆಂಟಲಿ ಇನ್ನೂ ಸ್ಟ್ರಾಂಗ್ ಆಗಿರ್ತಾರೆ. ಮತ್ತು ಏನು ಮೊಬೈಲ್ ಗೀಳು ಅಂಟ್ಕೊಂಡಿದೆ ಮಕ್ಕಳಿಗೆ, ಆ ಗೀಳು ಕಡಿಮೆ ಆಗುತ್ತೆ ಅಂತ ಹೇಳಿ ಅವರು ಈ ದಿನ ಈ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ಶ್ಲಾಘನೀಯವಾದಂಥ ಒಂದು ಕಾರ್ಯಕ್ರಮ. ಇದನ್ನು ಎಲ್ಲ ಶಾಲೆಯವರು ಅನುಕರಿಸಿ ಇದನ್ನು ಅವರೂ ಮುಂದುವರ್ಸ್ಕೊಂಡು ಹೋದರೆ ಮಕ್ಕಳಿಗೆ ಒಂದು ಬದಲಾವಣೆ ಸಿಗುತ್ತೆ. ಮತ್ತು ಎಲ್ಲ ಈ ಏನು ಚಟಗಳಿದೆ, ಮೊಬೈಲ್ ಚಟಗಳು, ಈ ಸೆಂಟ್ರುಗಳು ನಾವೆಲ್ಲ ಕೇಳಿದ್ದೀವಿ, ಎಂಥದ್ದು ಕುಡ್ತ ಬಿಡಿಸೋ ಚಟ, ಕುಡ್ತ ಚಟ ಬಿಡಿಸುವಂಥದ್ದು ಮತ್ತು ಧೂಮಪಾನ ಬಿಡಿಸುವಂಥ ಸೆಂಟ್ರುಗಳೆಲ್ಲನೂ ನಾವು ಭಾಳ ವರ್ಷಗಳಿಂದ ನೋಡಿದ್ದೀವಿ. ಅದ್ರ ಜೊತೆಗೆ ಈಗ ಹೊಸ ಸೇರ್ಪಡೆ ಈ ಮೊಬೈಲ್ ಗೀಳು ಬಿಡಿಸುವಂಥ ಕೇಂದ್ರಗಳನ್ನು ಈಗ ತೆರೀತಾ ಇದ್ದಾರೆ. ಡಾಕ್ಟ್ರ್ ಹತ್ರ ಬರೋ ಮಕ್ಕಳುಗಳೆಲ್ಲ ಅಪ್ಪ ಅಮ್ಮಂದಿರು ಮಕ್ಳು ಕರ್ಕೊಂಬರೋದು, ನನ್ನ ಮಗು ಅಡಿಕ್ಟ್ ಆಗ್ಬಿಟ್ಟಿದೆ ಈ ಮೊಬೈಲ್ಗೆ ಅಂತೇಳಿ. ನಾವು ನಿಮ್ಹಾನ್ಸಲ್ಲೂ ಭಾಳ ಮಕ್ಕಳನ್ನ ನೋಡಿದ್ದೀವಿ ತೊಂದರೆ ಒಳಗಾಗೋದು. ಇದನ್ನೆಲ್ಲ ತಪ್ಪಬೇಕು ಅಂತ ಹೇಳಿದ್ರೆ ಈ ಗ್ರಾಮೀಣ ಆಟವನ್ನು ಆಡೋದ್ರಿಂದ ಮಕ್ಕಳಿಗೆ ಮನಸ್ಸು ಡೈವರ್ಟ್ ಆಗುತ್ತೆ. ಅವ್ರಿಗೆ ಈ ಆಟ ಆಡ್ತಾ ಬಂದಾಗ ಡೈವರ್ಟ್ ಆಗಿ ಮೊಬೈಲ್ ಗೀಳು ಕಡಿಮೆ ಆಗುತ್ತೆ ಮತ್ತು ದೈಹಿಕ ಸಾಮರ್ಥ್ಯ ಹೆಚ್ಚುತ್ತೆ ಅಂತೇಳಿ ಇವರು ಕ್ರೆಸೆಂಟ್ ಶಾಲೆಯವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಏನಕ್ಕಂದ್ರೆ, ಈಗ ನೀವು ಈಗಾಗಲೇ ಸುಜಾತ ಕೃಷ್ಣ ಅವರು ಹೇಳಿದ ಹಾಗೆ ಎಲ್ಲನೂ ಜಾಸ್ತಿ ಮೊಬೈಲಿಗೆ ಅಡಿಕ್ಟ್ ಆಗಿದ್ದಾರೆ. ಇದನ್ನ ಬಿಟ್ಟು ಒಂದು ಸ್ವಲ್ಪ ಈ ಆಟ ಕಡೆ ಮಾಡಿದ್ರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಗಾದೆ ಉಂಟು, ಹೆಲ್ತ್ is wealth. ನಮಗೆ ಆರೋಗ್ಯ ಚೆನ್ನಾಗಿದ್ರೇ ನಾವು ಪ್ರತಿಯೊಂದು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು ಪೋಷಕರಲ್ಲೂ ಹೇಳೋದೇನೆಂದರೆ, ಸ್ಕೂಲ್ ಮುಗ್ದು ನಂತರ ಮಕ್ಕಳಿಗೆ ರೆಡಿ ಮಾಡಿ ಟ್ಯೂಷನ್ ಕಳ್ಸೋದು ಮಾಡೋದನ್ನ ಬಿಟ್ಟು ಸ್ವಲ್ಪ ಈ ಥರ ಆಟ ಓಟಕ್ಕೆ ಗಮನ ಕೊಡಿ, ಗ್ರಾಮೀಣ ಆಟ ಕೊಡಿ. ಯಾಕಂದರೆ ಇತ್ತೀಚೆಗೆ ಗ್ರೌಂಡ್ಗಳು ನಿಮ್ಗೆ ಎಲ್ಲೂ ಸಿಗಲ್ಲ, ಪಾರ್ಕ್ ಹೋಗಬೇಕು ಇಲ್ಲ ಸ್ಕೂಲ್ ಗ್ರೌಂಡ್ ಆಡಬೇಕು. ಹಾಗಾಗಿ ನಾವು ಇವತ್ತು ಮಕ್ಕಳಿಗೆ ಆಗಲಿ ಪೋಷಕರಿಗಾಗಲಿ ಈ ಕಾರ್ಯಕ್ರಮನ ಹಾಕೊಂಡಿದ್ದೇನೆಂದರೆ, ಪೋಷಕರು ಚೆನ್ನಾಗಿ ಅವರ ಹಳೆ ಬಾಲ್ಯ ನೆನಪುಗಳನ್ನು ತಗೊಂಡು ಅವರು ಆಟ ಆಡ್ಬೋದು, ಹಾಗೆ ಮಕ್ಕಳನ್ನು ಜೊತೆಗೆ ಸೇರಿಸ್ಕೊಂಡು ಆಟ ಆಡ್ಕೋಬೋದು. ನಮ್ಮ ಈ ಆಟದಲ್ಲಿ ಗ್ರಾಮೀಣ ಆಟಗಳು ಬುಗ್ರಿ, ಚಿನ್ನಿ ದಾಂಡ್ಲು ಅಥವಾ ಗಿಲ್ಲಿ ದಾಂಡ್ಲು, ಹಳ್ಳಿಗುಳ್ಳಿ ಮನೆ, ಆಮೇಲೆ ಲಗೋರಿ, ಈ ಥರ ಆಟಗಳನ್ನು ಹಾಕ್ಕೊಂಡಿದ್ದೀವಿ. ಹಾಗಾಗಿ ಈ ಮಾತನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
I super.
ವರ್ಷದಿಂದ ಆಡಿರೋದು.
ಓಯ್.